ಮಲತಾಯಿ ಧೋರಣೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, Vijayapura ಜಿಲ್ಲೆಯ ರೈತರನ್ನ ಹಾಳು ಮಾಡುತ್ತಿರುವ ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
बात करें दीजिए मैडम, बात करने के बाद बोला अभी। हम्म ಅಲ್ರಿ ದುನಿಯಾ ಐದು ರೂಪಾಯಿ ಹತ್ತು ರೂಪಾಯಿ ಕಿಲೋ ಇದೆ, ದಸ್ ರೂಪಾಯಿ ಕೆ ಜಿ ಐತೆ ಅದು. ಹಾಂ.
ಅಂತಕ್ಕಂಥ ವಿಚಾರ ಇಟ್ಕೊಂಡ್ ಕೂತ ರೈತರು. ಇವತ್ತು ಆ ಪರಿಹಾರ ಹಣ ಕೊಟ್ರೆ ಇವತ್ತು ಹಿಂಗಾರು ಬೆಳೆ ಬೆಳಿಲಿಕ್ಕೆ, ಇವತ್ತು ಬೀಜ ಗೊಬ್ಬರ ಖರೀದಿ ಮಾಡ್ಲಿಕ್ಕೆ, ಆಳು ಗೋಳಿಗಳಿಗೆ ರೊಕ್ಕ ಕೊಡ್ಲಕ್ಕೆ ಅನುಕೂಲ ಆಗ್ತದ. ಒಟ್ಟಾರೆ ಇವತ್ತು ರೈತರು ಹಾಳಾಗಿ ಹೋಗ್ಲಿ ಅಂತಕ್ಕಂಥ ವಿಚಾರ ಇಟ್ಕೊಂಡಿರಿ. ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ರೈತರನ್ನೇ ಪರಿಹಾರ ಕೊಡ್ಲಿ ಅಂತಂದ್ರೆ ನೀವೇ ಅಧಿಕಾರ ನಡೆಸ್ತೀರಿ. ಇದೇ ದೇಶದಲ್ಲಿ ಅಂಬಾನಿ, ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಅಂತ ದೊಡ್ಡ ದೊಡ್ಡ ಉದ್ಯಮದಾರರ, ಒಂದ್ ವೇಳೆ ಅವರ ಉದ್ಯಮದಲ್ಲಿ ಏರುಪೇರಾಗಿ ಅವರು ಕಂಪನಿಗಳ ಲಾಸ್ ಆದ್ರೆ ಅವರು ಬ್ಯಾಂಕ್ಗಳಿಂದ ತಗೊಂಡಿರ್ತಕ್ಕಂಥ ಕೋಟ್ಯಾಂತರ ಸಾಲವನ್ನ ಯಾರಿಗೆ ಹೇಳದೆ ಕೇಳದೆ ಮನ್ನಾ ಮಾಡ್ತೀರಿ. ಅದೇ ಇವತ್ತು ದೇಶಕ್ಕೆ ಅನ್ನ ಹಾಕುವಂತ ರೈತರ ಸಾಲ ಇವತ್ತು ಮನ್ನಾ ಮಾಡ್ಲಿಕ್ಕೆ ತಯಾರಿಲ್ಲ. ಒಂದು ಪ್ರಶ್ನೆ ಕೇಳ್ತೇನೆ, ಈ ದೇಶದ ರೈತರು ಅನ್ನ ಬೆಳೆದು ಕೊಟ್ಟು ನಿಮಗೆ ಬದುಕಿಸ್ತಾರೋ ಅಥವಾ ಈ ದೇಶದ ಉದ್ಯಮದಾರ ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಅಂತವ್ರ ಬದುಕಿಸ್ತಾರೋ? ಇವತ್ತೇನು ಫ್ಯಾಕ್ಟ್ರಿಗೆ ಒಳಗ ಜ್ವಾಳ ಗೋಧಿ ಬೆಳಿತಾರ ಅವರು? ಇಲ್ಲ. ಈ ಜಗತ್ತಿನಲ್ಲಿ ಅನ್ನವನ್ನು ಸೃಷ್ಟಿ ಮಾಡುವಂತ ಶಕ್ತಿ ಯಾರಿಗಾರ ಈ ದೇಶದಲ್ಲಿ? ರೈತರಿಗೆ ಮಾತ್ರ ಒಬ್ಬನಿಗಿದೆ. ಯಾವೊಬ್ಬ ನೌಕರದಾರಿಗಿಲ್ಲ, ಮುಖ್ಯಮಂತ್ರಿಗಿಲ್ಲ, ಉದ್ಯಮೆದಾರರಿಗಿಲ್ಲ. ಇದನ್ನ ಅರ್ಥ ಮಾಡ್ಕೊರಿ ಸರ್ಕಾರ. ರೈತ ಒಂದು ಸಲ ಸಿಡಿದು ಎದ್ದು ಎಷ್ಟು ಬೆಳೆದ್ರು ಕೂಡ ನಮಗೆ ಸಾಲ ಆಗ್ತದೆ. ಒಂದು ಕಡೆ ಸರ್ಕಾರ ಕಾಡ್ತದೆ, ಇನ್ನೊಂದು ಕಡೆ ಪ್ರಕೃತಿ ನಮ್ಮ ವಿರುದ್ಧ ಆಗಿದೆ. ಎಷ್ಟು ಬೆಳೆದ್ರು ಕೂಡ ಇವತ್ತು ಮಾಡಿದಂತ ಸಾಲ ಅಲ್ಲೇ ಕೂತ್ಕೊಂಡಿದೆ. ಕೃಷಿಗೆ ಮಾಡಿರ್ತಕ್ಕಂಥ ಸಾಲಗಾರರು ಸಾಲ ತಂದು ನಮಗೆ ಕಿರುಕುಳ ಕೊಡ್ತಾ ಇದ್ದಾನೆ. ಸಾಕಪ್ಪ, ಇನ್ನ ಕೃಷಿ ಬಿಟ್ಟು ಬಿಡೋಣ, ನಮ್ಮ ಮನೆಗೆ ಎಷ್ಟು ಬೇಕು, ನಮ್ಮ ಕುಟುಂಬಕ್ಕೆ ಎಷ್ಟು ಬೇಕು, ಜೋಳ, ಗೋಧಿ, ಕಡ್ಲಿ ಇನ್ನಿತರ ಬೆಳೆಗಳನ್ನ ನಮಗೆ ಎಷ್ಟು ಬೇಕು ನಮ್ಮ ಕುಟುಂಬಕ್ಕ ಅಷ್ಟೇ ನಾವು ಬೆಳೆದ್ರಾಯ್ತು. ನಾವು ಹೊರ ಒಂದು ಕಾಲ ಇವತ್ತು ನಾವು ಹೊರಗೆ ಮಾರುಕಟ್ಟೆ ಕೊಡಬಾರ್ದು ಅಂತ ಹೇಳಿ ಒಂದು ಸಲ ಈ ದೇಶದ ರೈತರು ತೀರ್ಮಾನ ತಗೊಳ್ಳಿ. ನೀವು ಸಗಣಿ ತಿನ್ಬೇಕಾಗ್ತದೆ, ಸಗಣಿ. ಅದನ್ನ ಅರ್ಥ ಮಾಡ್ಕೋಬೇಕು ನೀವು. ಏನ್ ರೈತರು ಅಂದ್ರೆ ಹುಡುಗಾಟಿಕೆ ತಿಳ್ಕೊಂಡಿದ್ದೀರಿ? ರೈತರು ಅಜ್ಞಾನರು, ಏನೂ ಗೊತ್ತಿಲ್ಲ, ಅವ್ರ ರಾಜಕಾರಣ ಗೊತ್ತಿಲ್ಲ. ಅಪ್ಪ, ನಿಮ್ ಪುಣ್ಯಾತ್ಮರೇ, ನಾವು ಶಾಲೆ ಕಲ್ತಿಲ್ಲ, ಶಾಲಿ ಹಿಂದೂ ಆಯ್ದಿಲ್ಲ, ನಮ್ಮ ಅಕ್ಷರ ಜ್ಞಾನ ಇಲ್ಲ, ಕಾನೂನು ಗೊತ್ತಿಲ್ಲ, ರಾಜಕೀಯ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ದವರು ನೀವು ಶಿಕ್ಷಣವಂತರು, ದೊಡ್ಡ ದೊಡ್ಡ ಶಾಲಿ ಕಲ್ತಿರ ಅಂತ ಹೇಳಿ ನಿಮಗೆ ಪವಿತ್ರವಾದ ಓಟನ್ನು ಹಾಕಿ ಇವತ್ತು ಎಂ ಎಲ್ ಎ ಮಾಡಿದೇವೆ, ಮಂತ್ರಿ ಆಗಿದ್ರಿ, ಮುಖ್ಯಮಂತ್ರಿ ಆಗಿದ್ರಿ, ಪ್ರಧಾನಿ ಆಗಿದ್ದೀರಿ. ಆದ್ರೆ ಇವತ್ತು ನೀವು ವಿಧಾನಸೌಧ ಪಾರ್ಲಿಮೆಂಟ್ ಅಲ್ಲಿ ಕುತ್ಕೊಂಡು ಏನ್ ಮಾಡ್ತೀರಿ? ಹಲಕಟ್ಟಿಗಿರಿ ಕೆಲಸ. ರೈತರು ನಮ್ಮ ನಂಬಿ ಓಟ್ ಹಾಕಿ ಕಳ್ಸ್ಯಾರ, ಅವರ ಸಂಕಷ್ಟ ಬಂದಿದೆ. ಇವತ್ತು ಪ್ರಕೃತಿ ವಿರುದ್ಧವಾಗಿ ಇವತ್ತು ಹೊಂಟಿದೆ ರೈತರಿಗೆ. ನಾವು ತಕ್ಷಣ ಸ್ಪಂದಿಸಬೇಕು, ಇವತ್ತು ಅವ್ರಿಗೆ ನಾವು ಪರಿಹಾರ ಕೊಡ್ಬೇಕಂತಕ್ಕಂಥದ್ದು ನೀವು ಮನುಷ್ಯತ್ವ ಇರಬೇಕು, ಸ್ವಲ್ಪ ಅವ್ರ ಮನುಷ್ಯತ್ವ. ಎಲ್ಲ ಮನುಷ್ಯತ್ವ ಕಳ್ಕೊಂಡಿರಿ, ಮಾನಗೆಟ್ಟವರಾಗಿರಿ ನೀವು. ಏನಿಲ್ಲ ಮೂವತ್ತು ದಿವಸ ಪರೀಕ್ಷೆ ಮಾಡ್ತೀರಿ, ಈಗಾಗಲೇ ಒಂದು ಸಮೀಕ್ಷೆ ಮಾಡಿ ಸಾಕಾಗಿಲ್ಲ. ರೈತರಿಗೆ ಕೊಡ್ಬೇಕಾದ್ರೆ ಎಷ್ಟೊಂದು ಚೌಕಸಿ ಮಾಡ್ತೀರಿ. ಏ ರೈತರೇನು ಬಿಟ್ಟಿ ತಗೋತಾರ ತಿಳ್ಕೊಂಡಿರಿ? ನಮಗಾಗಿ ನಾವು ಕೃಷಿ ಮಾಡ್ತಾ ಇಲ್ಲ. ದೇಶದ ನೂರ ನಲವತ್ತು ಕೋಟಿ ಜನಕ್ಕೆ ಅನ್ನ ಹಾಕ್ಲಿಕ್ಕೆ ಇವತ್ತು ಬೆಳೀತಾ ನಾವು ಕೃಷಿ ಮಾಡ್ತೇವೆ. ನಾವ್ ಅಷ್ಟೇ ತಿನ್ಬೇಕಾದ್ರ ನೀವು ಬದುಕ್ತಿದ್ದಿಲ್ಲ ಇಲ್ಲಿವರೆಗೆ. ನಿಮಗೆ ಏನು ಕಳತನ ಮಾಡಿರಿ, ಆ ದುಡ್ಡನ್ನು ತಿಂದು ನೀವು ಬದುಕ್ಬೇಕಾಕೈತು. ಬದುಕ್ತೀರಿ ದುಡ್ಡು ತಿಂದ್ರ? ಎಷ್ಟು ಕೋಟಿ ಇಟ್ಟಿದ್ರಿ, ಎಷ್ಟು ಕರೋಡ್ ಇಟ್ಟಿದ್ರಿ ಮನ್ಯಾಗ, ಹಗೆದಾಗ ಇಟ್ಟಿರಿ, ನೆಲ ಅಡ್ಡಿ ಇಟ್ಟಿರಿ, ಟೈಲ್ಸ್ ಬಚ್ಚಿಟ್ಟಿರಿ, ಅವೆಲ್ಲ ದುಡ್ಡು ತಿಂದ್ರಪ್ಪ ಬದುಕ್ತೀರ ನೋಡೋಣ ತಾಕತ್ತಿದ್ರೆ. ರೈತರ ಬೆಳೆದಂತ ಅನ್ನ ನಿಮ್ಮಲ್ಲಿ ಮನುಷ್ಯತ್ವ ಇತ್ತಂದ್ರ, ನಿಮ್ಮಲ್ಲಿ ಮಾನ ಮರ್ಯಾದೆ ಇತ್ತಂದ್ರ ರೈತರನ್ನ ತಿನ್ನಬೇಡ್ರಿ ನೀವು. ನಿಮ್ದು ಅದೇ ಅಧಿಕಾರ ನಡೆಸ್ಕೊಂಡು ವಿಧಾನಸೌಧ ಪಾರ್ಲಿಮೆಂಟ್ ಅಲ್ಲೇ ಕುತ್ಕೋರಿ. ಏನು ತಿಂದು ಬದುಕ್ತೀರಿ, ತಿಂದು ಬದುಕ್ರಿ ನೀವು. ನಮ್ಮ ದೇಶದ ರೈತ ವಿರೋಧಿ ಕೆಲಸ ನೀವು ಮಾಡಾಕತ್ತೀರಿ. ನಮ್ಮ ದೇಶದಲ್ಲಿ ಇರ್ಲಿಕ್ಕೆ ನೀವೆಲ್ಲ ನಾಲಾಯಕರಿದ್ದೀರಿ ನೀವು. ರಗಡ ಸಾಕಷ್ಟು ದುಡ್ಡು ಲೂಟಿ ಮಾಡಿರಿ, ಈ ದೇಶ ಬಿಟ್ಟು ತೊಲಗಿರಿ ನೀವು. ಎರಡನೇ ಬ್ರಿಟಿಷರು ನೀವು, ನಾಲ್ಕರ ಕರಿ ಬ್ರಿಟಿಷರು ನೀವು. ಏನು ಸ್ವತಂತ್ರ ಪೂರ್ವ ಬ್ರಿಟಿಷರು, ಕೆಂಪು ಬ್ರಿಟಿಷ್ ಆಡಳಿತ ಮಾಡ್ತಿದ್ರು ನಮ್ಮ ದೇಶ. ಅವ್ರ ಮಹಾತ್ಮ ಗಾಂಧಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಅಂತವರು ತಮ್ಮ ಪ್ರಾಣವನ್ನ ಒತ್ತಿ ಇಟ್ಟು ಹೋರಾಟ ಮಾಡಿ ನಮ್ಮ ಸ್ವತಂತ್ರ ನಮ್ಮ ಕೊಡಿಸಿಕೊಟ್ರು. ಆದ್ರೆ ಇವತ್ತು ನೀವೇನ್ ಮಾಡಾಕತ್ತೀರಿ? ಹೊಲಸು ಕೆಲಸ.
ಇವತ್ತು ಅವ್ರಿಗಿಂತಲೂ ನೀವು ಕನಿಷ್ಠವಾಗಿ ಅಪಾಯಕಾರಿ, ನೀವು ಅಪಾಯಕಾರಿ ರಾಜಕಾರಣಿಗಳು, ನೀವು ದೇಶ ದ್ರೋಹಿ ಕೆಲಸ ಮಾಡ್ತೀರಿ, ಲೂಟಿ ಮಾಡ್ತೀರಿ. ಇವೆಲ್ಲ ಬಿಡ್ರಿ, ಎಂದು ನಿಮ್ಮ ದೇವರು ಒಳ್ಳೇದು ಮಾಡೋದಿಲ್ಲ. ರೈತರು ಅಂತಂದ್ರೆ ದೇವರ ಸಮಾನ. ಅದಕ್ಕೆ ಬಸವಣ್ಣ ಹೇಳ್ತಾರೆ ಒಂದ್ ಕಡೆ, ಕೃಷಿ ಕೃತ್ಯ ಕಾಯಕದಿಂದಾದಡೇನು ತನುವ ಬಳಲಿಸಿ ಮನವ ಬಳಲಿಸಿ ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರೆಯನಿಗೆ. ಅದೇಂತೆಂದಡೆ ಆತನ ತನಶುದ್ಧ, ಆತನ ಮನಶುದ್ಧ, ಆತನ ನಡೆ ಶುದ್ಧ, ನುಡಿಯೆಲ್ಲ ಪಾವನು ಆತಂಗೆ ಉಪದೇಶವ ಮಾಡಿದ ಆತನೇ ಪರಮ ಸದ್ಗುರು ಅಂತಕ್ಕಂಥ ಮಾತನ್ನ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣರು ಹೇಳಿದ್ದಾರೆ. ಜಗತ್ತಿಗೆ ಅನ್ನ ಬೆಳೆದುಕೊಳ್ತಕ್ಕಂಥ ಅನ್ನದಾತ, ಅವನ ಪಾದಗಳು ಪವಿತ್ರದಾವು, ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮಾಡಿ ಒಳ್ಳೇದಾಗ್ತದೆ ತಿಳ್ಕೊಂಡು ಬಸವಣ್ಣವರು ಹೇಳಿದ್ದಾರೆ. ಆದ್ರೆ ಇವತ್ತು ಏನಾಗಿದೆ, ನಿರಂತರವಾಗಿ ರೈತರು ದೇಶದಲ್ಲಿ ಸರಣಿ ಉಪಾಧಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಆ ರೈತರ ಆತ್ಮಹತ್ಯೆಗೂ ನಮಗ್ ಸಂಬಂಧ ಇಲ್ಲ. ರೈತರು ನಿಜವಾಗಿ ಕೃಷಿಯಿಂದ ಆತ್ ಸಾಲ ಮಾಡಿ ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ. ಸರಾಯಿ ಕುಡಿದು ಇಸ್ಪೇಟ್ ಆಟ ಆಡಿಯೋ ಇನ್ನಿತರ ಚಟಾರಿಗಳಿಗೆ ಬಲಿಯಾಗಿ ಇವತ್ತು ಅವರು ಸಾಲ ಮಾಡ್ಕೊಂಡಿದ್ದಾರೆ. ನಮಗೇನು ಸಂಬಂಧ ತಿಳ್ಕೊಂಡೇಳಿ ಇವತ್ತು ಉಡಬೆ ಮಾತುಗಳನ್ನು ಹೇಳುವ ಮೂಲಕ ರೈತ ವಿರೋಧಿ ನೀವು ಅನ್ನತಕ್ಕಂಥದ್ದು ಇವತ್ತು ಈಗಾಗಲೇ ಸಾಬೀತಾಗಿದೆ. ಎಲ್ಲ ಬಿಡಿ, ನಿಮ್ಮದು ಹೊಲಸ ಕೆಲಸ ಎಲ್ಲ ಗೊತ್ತಾಗಿದೆ. ಇವತ್ತು Vijayapura ಜಿಲ್ಲೆ ಅಂತಂದ್ರೆ ಶರಣರ ನಾಡು ಇದು. ಇಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರು ಶರಣ ಸಿದ್ಧಾಂತದ ಮೇಲೆ ಬಂದಂತವ್ರು. Vijayapura ಜಿಲ್ಲೆ ಜನರು ಎಲ್ಲವನ್ನು ತ್ಯಾಗ ಮಾಡಿದ್ದಾರೆ. ಅಂತ ಜನಕ್ಕೆ ನೀವು ರೈತರಿಗೆ ಏನ್ ಕೊಟ್ಟಿದ್ದೀರಿ ನೀವು? ಅದೇ ಚುನಾವಣೆ ಬತ್ತಂದ್ರ ನಿಮ್ಮ ಡೊಂಗಿತನ ಮಾಡಿ ದಾಬಾ ಕರ್ಕೊಂಡೋಗಿ ಕಂಡ ತಿನ್ಸುದು, ದಾರೋ ಕುಡಿಯೋದು ಕುಡಿಸೋದು, ತಂದೂರು ರೊಟ್ಟಿ ತಿನ್ಸೋದು, ನಾಲ್ಕು ದುಡ್ಡು ಕಿಸೆದಾಗ ಇಟ್ಟು ಕಿಸೆಂದ ಓಟು ತಗೊಂಡು ಇವತ್ತು ಮಜಾ ಮಾಡಕತ್ತೀರಿ ನೀವು. ನಿಮಗ್ ತಿಳ್ಕೊಂಡಿರಿ, ಪುಕ್ಕಟ್ಟು ಓಟ್ ಹಾಕಿಲ್ಲ ಇವ್ರು, ಇವ್ರು ರೊಕ್ಕ ಕೊಟ್ಟಿದ್ದೇವೆ, ದಾರೋ ಕುಡಿಸಿದೇವೆ ತಿಳ್ಕೊಂಡು ನಿಷೇಧ ಓಟು ತಗೊಂಡ್ರಿ ಜನರಿಂದ. ಅವ್ರಿಗೆ ಯಾರಿಗೆ ಹಾಕ್ಬೇಕನ್ನೋ ಪ್ರಜ್ಞೆನೂ ಉಳಿಯಂಗಿಲ್ಲ ದಾರೋ ಕುಡ್ದಾಗ. ಅಷ್ಟೊಂದು ಬದ್ಗೆಟ್ಟು ಹೋಗಿರಿ ನೀವು. ಇನ್ನೆಲ್ಲ ಬಿಡ್ರಿ, ಎಲ್ಲ ಗೊತ್ತಾಗಿದೆ ರೈತಾಪಿ ವರ್ಗಕ್ಕೂ. ನೀವೇನು ಸುಮಾರ್ತನ ಮಾಡಿರಿ, ರೈತ ಕುಲವನ್ನ ಹಾಳು ಮಾಡಾಕತ್ತೀರ ಅನ್ನೋದು ಗೊತ್ತಾಗಿದೆ. ಇನ್ನು ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಹಳ್ಳಿಗೆ ಬರೀ ನಿಮ್ ತಾಕತ್ತಿತ್ತಂದ್ರೆ ತೋರಿಸ್ತೀವಿ ಈ ಬಾರಿ. ಬಾರ್ಕೋಲ ಎತ್ತಿನ ಮೇಲೆ ನಾವು ಚಟ್ಟಾಯಿಸ್ತಿದ್ರೆ ರೈತರು ಬಾರ್ಕೋಲ, ಅದನ್ನ ಬಿಡ್ರಿ. ಈ ಕಳ್ಳ ರಾಜಕಾರಣಿಗಳು, ದಗಾಕೋರರು, ದೇಶದ್ರೋಹಿಗಳು ಏನು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿ ದೇಶವನ್ನ ದರಿದ್ರದ ಕಮರಿಗೆ ತಳ್ಳ್ಯಾರಲ್ಲ, ಈ ನಾಲ್ಕರಿಗೆ ಬಾರ್ಕೋಲ್ ಅಂತ ತಗೊಂಡತ್ರಿ ರೈತರು. ಅಂದ್ರೆ ಬುದ್ಧಿ ಬರ್ತದೆ ಅವರಿಗೆ. ಏನ್ ಹುಡುಗಾಟಿಕೆ ಮಾಡ್ತೀರಿ ರೈತರು ಜೀವ ಜೊತೆಗೆ? ಇವತ್ತು ಕಣ್ಣು ಕಾಣಿಸ್ತದೆ, ಎಲ್ಲ ಮಾಧ್ಯಮದವ್ರು ಇದ್ದೀರಿ. ಹತ್ತಿ ನೋಡ್ರಿ ಪರಿಸ್ಥಿತಿ ಏನಾಗಿದೆ. ಇಡೀ Vijayapura ಜಿಲ್ಲೆಯಾದ್ಯಂತ ಇದೇ ರೀತಿ ಪರಿಸ್ಥಿತಿ ಆಗಿದೆ. ಹತ್ತಿದು ತೊಗರಿದು ಕೂಡ ಪರಿಸ್ಥಿತಿ ಬೇರೆ ಇಲ್ಲ. ಇದನ್ನು ಕೂಡ ಎಲ್ಲ ಸಂಪೂರ್ಣ ನೆಟೆ ಆಗಿರ್ತಕ್ಕಂಥದ್ದು. ಈರುಳ್ಳಿ ಕೊಳತು ಹೋಗಿದೆ, ಏನು ಉಳಿದಿಲ್ಲ. ಮತ್ ಹೀಗಾದ್ರೆ ರೈತ ಬದುಕುದು ಹೆಂಗೆ? ಕೃಷಿಗಾಗಿ ಮಾಡಿದಂತ ಸಾಲ ಇವತ್ತು ಸೌಕಾರಿ ಸಾಲ ತಂದಿರ್ತಾರೆ ಖಾಸಗಿ ರೀತಿಯಿಂದ.
ಹತ್ತತ್ತು ಇಪ್ಪತ್ತರಂಗ ಬಡ್ಡಿ ತರ್ತಾರೆ. ಮತ್ತ ಅವ್ರಿಗೆ ತೀರ್ಸೋದು ಹೆಂಗ? ಬೆಳೆನೇ ಬೆಳೆಯಲಿಲ್ಲ ಅಂತಂದ್ರೆ ಅವ ತಂದಂತ ಸಾಲ ಅಲ್ಲೇ ಉಳಿತದೆ. ಸಾಲಗಾರರ ಕಿರುಕುಳ, ಮನೆ ಮರ್ಯಾದೆ ಇವತ್ತು ಬೀದಿ ಬಂತು ಅಂದ್ರೆ ಅವ ಆತ್ಮಹತ್ಯೆ ಯಾಕೆ ಯಾಕೆ ಮಾಡ್ಕೊಳಲ್ರಿ? ಏನಪ್ಪ ಇಷ್ಟೆಲ್ಲಾ ಮಾಡಿದ್ರು ಕೂಡ ಇವತ್ತು ನನ್ನ ಕುಟುಂಬ ಕುಟುಂಬದ ಮರ್ಯಾದೆ ಇತ್ತು, ನಾನು ಇದ್ರೆ ಏನು ಪ್ರಯೋಜನ, ಸಾಕು ತಿಕ್ಕೊಂಡು ಹೇಳಿ ಹೆಂಡತಿ ಮಕ್ಕಳನ್ನ ಬೀದಿಗೆ ತಳ್ಳಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೋತಾನೆ, ಇಲ್ಲ ನೇಣು ಹಾಕುವಂತ ಪರಿಸ್ಥಿತಿ ಆಗ್ತದೆ ರೈತಂದು. ಇದಕ್ಕೆ ಕಾರಣ ಅಂತಂದ್ರೆ ಸರ್ಕಾರ. ರೈತರು ಏನ್ ಆತ್ಮಹತ್ಯೆ ಮಾಡ್ಕೋತಾರಲ್ಲ, ಇದು ರೈತರ ಆತ್ಮಹತ್ಯೆ ಅಲ್ಲ, ಸೈ ಸರ್ಕಾರವೇ ಉದ್ದೇಶ ಪೂರ್ವಕವಾಗಿ ರೈತರ ಕೊಲೆ ಮಾಡ್ತಕ್ಕಂಥದ್ದು. ಇದು ಸರ್ಕಾರ ಮಾಡಿದ ಕೊಲೆ, ಇದು ಉದ್ದೇಶದ ಕೊಲೆ. ಇದು ನಾವು ನೇರವಾಗಿ ಆರೋಪ ಮಾಡ್ತೇವೆ ಸರ್ಕಾರಕ್ಕೆ. ಇದೆಲ್ಲ ನಿಮ್ಮ ಹೊಲಸ್ತನ ಬಿಟ್ಟು ಏನ್ Vijayapura ಜಿಲ್ಲೆಗೆ ಒಂದೂವರೆ ತಿಂಗಳ ನಿರಂತರವಾಗಿ ಮಳೆಯಾಗಿ ಎಲ್ಲ ಬೆಳೆಗಳು ಇವತ್ತು ಮೊಳಕಾಲ್ವರೆಗೆ ಒಂದೊಂದು ಫೂಟ್ ಎರಡೆರಡು ಫೂಟ ನೀರಿತ್ತು. ಇವತ್ತು ಹೊಲೆಯಲ್ಲಿ ಹೊಲಕ್ಕೆ ಹೋಗಿ ಇವೆಲ್ಲ ಹತ್ತಿ ಬೆಳೆ ಮತ್ತು ತೊಗರಿ ಈರುಳ್ಳಿ ತರಬೇಕಾದ್ರೆ ನಾವು ಮೊಳಕಾಲ ಮಟ್ಟ ರಾಡಿಯಲ್ಲಿ ಇಳಿದಿದ್ದೆವು. ಅದನ್ನ ತಗೊಂಡ್ಬರ್ಬೇಕಾದ್ರೆ ಹರಸಾಹಸ ಪಟ್ಟು ಇವತ್ತು ನಾವು ತಗೊಂಡು ಹೊರಗೆ ಬಂದಿದ್ದೇವೆ. ಇಷ್ಟು ಕನಿಷ್ಠ ಪ್ರಜ್ಞೆ ಬೇಡ ಇವತ್ತು ಜನಪ್ರತಿನಿಧಿಗಳಿಗೆ. ಎಂಟು ಜನ ಶಾಸಕರು ನೀವು ಮನಸ್ಸೆತ್ತು ಇಟ್ಟುಕೊಂಡು ಮುಖ್ಯಮಂತ್ರಿ ಕಂದಾಯ ಸಚಿವರ ಹತ್ರ ಮನವರಿಕೆ ಮಾಡಿಕೊಡಬೇಕು. ಇಲ್ಲದೇ ಇದ್ರೆ ನೀವು ಎಲ್ಲೆಲ್ಲಿ ಮನೆಯವ ಬಿಜಾಪುರ ನಗರದಲ್ಲಿ ಅಲ್ಲೆಲ್ಲಿ ಬಾರ್ಕೋಲು ತಗೊಂಡು ಬರ್ತೇವೆ. ಬಹಳ ಹುಷಾರ, ನಮಗೂ ಸಾಕಾಗಿದೆ. ಎಲ್ಲಿವರೆಗೆ ಸರಿಬೇಕು ನಾವು? ಗೋಡೆ ಹತ್ತುವರೆಗೆ ಸರಿತೇವೆ. ಅಲ್ಲಿಂದ ನಾವು ಕೂಡ ಗಂಡು ಗಚ್ಚಿ ಹಾಕಿ ಏನಾಗ್ತದೆ ಆಗ್ಲಿ, ನಾವು ಪ್ರಾಣಕ್ಕೂ ತ್ಯಾಗಕ್ಕೂ ಕೂಡ ಸಿದ್ಧರಿದ್ದೇವೆ. ಈ ನಿಟ್ಟಿನಲ್ಲಿ ಎಚ್ಚೆತ್ತುಕೊಂಡು ಮಾನ ಉಳಿಸಿಕೊಂಡು ಕೂಡಲೇ Vijayapura ಜಿಲ್ಲೆಗೆ ಏನ್ ರೈತರಿಗೆ ಅನ್ಯಾಯ ಆಗಿದೆ, ಮುಂಗಾರಿ ಹಂಗಾಮಿನಲ್ಲಿ ಬೆಳೆದಿರ್ತಕ್ಕಂತ ಎಲ್ಲ ಬೆಳೆಗಳಿಗೆ ಯೋಗ್ಯ ಬೆಲೆ ಕೊಡಬೇಕು. ನೀವು ಮನಸ್ಸಿಗೆ ಬಂದಂಗ ದರ ನೀವು ಪರಿಹಾರ ಕೊಡುವಂಗಿಲ್ಲ. ಒಂದು ರೈತ ಒಬ್ಬ ರೈತ ಕೃಷಿ ಚಟುವಟಿಕೆ ಪಟ್ಟಿಗೆ ಪ್ರಾರಂಭ ಮಾಡಿದಾಗ ಅಂದ್ರೆ ಹರಗುದು ಹಿಡ್ಕೊಂಡು ಹೊಲ ಹಸಿರುಗೊಳಿಸೋದು ಹಿಡ್ಕೊಂಡು ಬಿತ್ತನೆ, ಬೀಜ, ಗೊಬ್ಬರ, ಆಳು ಗೋಳು, ಕೊನೆಯದಾಗಿ ಹಾರ್ವೆಸ್ಟಿಂಗ್ ಮಾಡೋದು ಅಂದ್ರೆ ರಾಶಿ ಮಾಡಿ ಮನೆಗೆ ತರುವಾಟ್ನಾಗ ಅಥವಾ ಮಾರುಕಟ್ಟೆಗೆ ತಗೊಂಡು ಹೋಗಾಗ ಸಾರಿಗೆ ವೆಚ್ಚವನ್ನ ಗಣನೆಗೆ ತೆಗೆದುಕೊಂಡು ಎಷ್ಟು ಖರ್ಚು ಮಾಡಿದಾನೆ ಪ್ರತಿ ಎಕರೆಗೆ ಅಂತಕ್ಕಂಥದ್ದು ಸಂಪೂರ್ಣ ನೀವು ಮನವರಿಕೆ ಮಾಡಿಕೊಂಡು ಪ್ರತಿ ಎಕರೆ ತೊಗರಿಗೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ತನಕ ಕೊಡ್ಬೇಕು, ಕೊಡುವಂತದ್ದು ಆಗ್ಬೇಕು.
ಐವತ್ ಸಾವಿರ ಐವತ್ ಸಾವಿರ ಐವತ್ ಸಾವಿರ ನಾಲ್ಕು ಎಕರೆ ಹೊಲ ನಾವು.
ಇಲ್ಲ ನೀವು ಏನೋ ಸುಮ್ಮನೆ
ಐವತ್ ಸಾವಿರ ಹೊಲ ನಮ್ದು.
ಭಿಕ್ಷುಕರಿಗೆ ಕೊಟ್ಟಂಗ ನಾನು ಐದ್ನೂರು ರೂಪಾಯಿ ಕೊಟ್ಟೆ, ಸಾವಿರ ಕೊಟ್ಟೆ, ಕಳೆದ ಎರಡ್ ಮೂರು ವರ್ಷದಿಂದ ಒಬ್ಬ ರೈತನ ಅಕೌಂಟಿಗೆ ಒಂದ್ ರೂಪಾಯಿ ಜಮಾ ಮಾಡ್ಯಾರಿ ಮಾನಗೆಟ್ಟವ್ರು. ಒಂದ್ ರೂಪಾಯಿ ಖಾತೆಗೆ ಪರಿಹಾರ ಆಗ್ತಿದ್. ಏನೇನ್ ಚಾಕ್ಲೇಟ್ ತಿನ್ನಕ್ ಕೊಟ್ರಿ ಆ ಮಕ್ಳ ತರ? ನಾಚಿಕೆ ಬರೋದಿಲ್ಲ ನಿಮ್ಗ? ನಾವ್ ಹೇಳ್ತಪ್ಪ ತಿಂಗಳ ನೀವು ಬರೀ ಒಂದ್ ಸಾವಿರ ರೂಪಾಯಿ ಪಗಾರ ತೋರ ಎಮ್ ಎಲ್ ಎ ಮಂತ್ರಿ, ಯಾರಿಗೆ ಹೆಚ್ಚಿಗೆ ಮಾಡ್ಕೊಂಡ್ರಿ ಪಗಾರ? ನೀವು ಮನೆ ಮನೆ ಹೆಚ್ಚಿಗೆ ಮಾಡ್ಕೊಂಡ್ರಿ ಸಿಕ್ಕಾಪಟ್ಟಿ ಪಗಾರ. ಯಾರನ್ನಾದ್ರೂ ಕೇಳಿದ್ರಿ ನೀವು?
ಇಲ್ಲಪ್ಪ ನಿಮ್ಮಿಂದ ನಾವು ಆಯ್ಕೆ ಹೋಗಿದ್ದೇವೆ, ಅದಕ್ಕೆ ನಮಗೆ ಪಗಾರ ಸಾಲಂಗಿಲ್ಲ, ಅದಕ್ಕೆ ಇನ್ನ ಹೆಚ್ಚಿನ ಪಗಾರ ನಾವು ತಗೋತೇವೆ, ಹೆಚ್ಚಿಗೆ ಮಾಡ್ಕೋತೇವೆ, ನಿಮ್ಮ ಅಭಿಪ್ರಾಯ ಏನೋ ತಿಳ್ಕೊಂಡು ಹೇಳಿ ಒಮ್ಮೆರೆ ಓಟ್ ಹಾಕಿದಂತ ಜನಸಾಮಾನ್ಯರು ಈ ದೇಶದ ರೈತರಿಗೆ ನೀವು ಕೇಳಿರ ಎಂದಾದ್ರು? ಕೇಳಿಲ್ಲ. ಯಾಕೆ ಅಧಿಕಾರ ಕೊಟ್ಟಿದೇವಲ್ಲ, ಕೊಟ್ಟಿದ ನಂತರ ಅಧಿಕಾರ ತಕ್ಕೊಳಕ ನಮಗ ಇಲ್ಲ. ಅದಕ್ಕೆ ನೀವು ಆಟ ಆಡಕತ್ತೀರಿ, ಲಕ್ಷಾಂತರ ಪಗಾರ ಹೆಚ್ಚಿಗೆ ಮಾಡ್ಕೊಂಡಿರಿ. ಆದ್ರೆ ಇವತ್ತು ರೈತರಿಗೆ ಇವತ್ತು ಪರಿಹಾರ ಕೊಡೋತಂದ್ರೆ ಹತ್ತು ಸಾರಿ ವಿಚಾರ ಮಾಡ್ತೀರಿ, ಕೊಡುನೋ ಬ್ಯಾಡೋ, ಕೊಡುನೋ ಬ್ಯಾಡೋ, ಕೊಟ್ರೆ ಇವ್ರು ಉದ್ಧಾರ ಆಕ್ಕಾರ. ಏನ್ ರೈತರು ಉದ್ಧಾರ ಆಗ್ಬಾರ್ದ? ರೈತರು ಒಳ್ಳೊಳ್ಳೆ ಅಂಗಿ ಹಾಕೋಬಾರ್ದ, ಒಳ್ಳೆ ಚಪ್ಪಲಿ ಹಾಕೋಬಾರ್ದ, ಅವ ಕಾರ್ನ ತಿರ್ಗಾಡ್ಬಾರ್ದ ರೈತ? ಯಾವ ಒಳ್ಳೆ ಅಂಗಿ ಹಾಕೋ ಬಂದಂದ್ರ ಯಾವ ಹೆಂಗ್ ರೈತ ಹಾಕನ್ರಿ? ಒಳ್ಳೆ ಚಪ್ಪಲ್ ಹಾಕೊಂಡ್ ರೈತ ಅಲ್ರಿ, ರೈತರು ಹಿಂಗಿರ್ತಾರನ್ರಿ. ಅಂದ್ರ ರೈತ ಯಾವಾಗ ಕಮಟ ಅಂಗಿನ ಅಂಗಿ ಹಾಕೊಂಡ್ ಹಾರ್ಬೇಕವ. ಅವ ಚಂದ ಚಂದಾಗೆ ಟೂತ್ ಪೇಸ್ಟ್ ಚಲ್ ತಿಕ್ಕೋಬಾರ್ದು, ಒಳ್ಳೆ ಸೋಪ್ ಹಚ್ಕೊಂಡ್ ಸಾಬೂನ್ ಸಾಬೂನ್ ಹಚ್ಕೊಂಡ್ ಮೈ ತಕ್ಕೋಬಾರ್ದು. ಅಂದ್ರ ರೈತ ಹೊಲಸೇ ಇರ್ಬೇಕು, ಇವ್ರ ಅಟ್ಟೆ ಗಂಧೆಣ್ಣೆ ಹಚ್ಕೊಂಡ್ ಅಡ್ಡಾಡ್ಬೇಕು ವಿಮಾನದಾಗ ಇವ್ರು. ಇಂಥ ದುರ್ಬುದ್ಧಿ ನಾವ್ ಆಯ್ಕೆ ಮಾಡಿ ಕಳ್ಸಂತ ಇಂಥ ನಾಲಾಯಕರಿಗಾಗ್ಯದ. ಇನ್ನು ನಿಮಗೆ ರಾಜಕೀಯದಲ್ಲಿ ಉಳುಗಾಲ ಇಲ್ಲ, ಅಂತ್ಯಗಾಲ ಬಂದ ರಾಜಕೀಯ, ಅದನ್ನ ಅರ್ಥ ಮಾಡ್ಕೋರಿ. ನಾವಿನ್ನ ಮನೆ ಮನೆಗೆ ರೈತರಿಗೆ ಮನವರಿಕೆ ಮಾಡಿಕೊಟ್ಟು ನಿಮ್ಗೆ ಅನ್ಯಾಯ ಆಗ್ತದೆ, ನೀವು ಕೂತ್ಕೋಬೇಡ ತಿಳ್ಕೊಂಡು ರೈತರಲ್ಲಿ ಒಂದು ಆತ್ಮಸ್ಥೈರ್ಯ ತುಂಬಿ ಹೋರಾಟದ ಕಿಚ್ಚನ್ನು ತುಂಬಿ ಬೀದಿಗಿಳುವಂತ ಕೆಲಸ ಮಾಡಿ ನೀವೆಲ್ಲೆಲ್ಲಿ ಸಿಗ್ತೀರೋ ನಿಮ್ಮನ್ನ ಅಟ್ಟಾಡಿಸಿ ಓಡಾ ಓಡಾಡಿಸುವಂತ ಕೆಲಸ ಮಾಡ್ತೇವೆ. ನೇಪಾಳ ಆಗ್ಬಾರ್ದು. ನೇಪಾಳ ದೇಶದಲ್ಲಿ ಮೊನ್ನೆ ಏನಾಗಿದೆ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಆದ್ರೆ ನಾವು ಹಂಗ ಮಾಡುವ ಮನ್ಸ ಮಾಡುವಂತ ರೈತರಲ್ಲ, ಜನಸಾಮಾನ್ಯರು ಅಲ್ಲ ನಾವು. ಯಾಕಂತಂದ್ರೆ ಶರಣರ ಒಂದು ನಾಡಿನಲ್ಲಿ ಹುಟ್ಟಿದಂತವ್ರು ನಾವು. ಶರಣ ಸಿದ್ಧಾಂತ, ಶರಣರ ಹಾಕಿಕೊಟ್ಟಂತ ಒಂದು ಅಹಿಂಸಾತ್ಮಕ ಮಾರ್ಗದಲ್ಲಿ ಹೋಗೋರ ತಿಳ್ಕೊಂಡು ಹೇಳಿ ಇಲ್ಲಿವರೆಗೆ ನೀವು ಬಚಾವಾಗಿದ್ದೀರಿ. ಇಲ್ಲದೇ ಇದ್ರೆ ಅದ ಕಥೆನೇ ಬೇರೆ ಆಗ್ತಿತ್ತು ನಿಮ್ಮದು. ಅದನ್ನ ಅರ್ಥ ಮಾಡ್ಕೋರಿ. ಸಮಾಧಾನದ ತಿಳ್ಕೊಂಡು ಅದನ್ನು ದುರುಪಯೋಗ ಪಡಿಸುವಂತ ಕೆಲಸ ಜನಪ್ರತಿನಿಧಿಗಳು ಮಾಡಬಾರದು. ಕೂಡಲೇ ಎಚ್ಚೆತ್ತುಕೊಂಡು ಏನ ಪದೇ ಪದೇ ಸಮೀಕ್ಷೆ ಮಾಡುವ ಅವಶ್ಯಕತೆ ಇಲ್ಲ. ಕೂಡಲೇ ಪ್ರತಿ ಬೆಳೆಗಳಿಗೆ ಹಾನಿ ಆದ ಏನು ಹಾನಿ ಆಗ್ಯದ ಅವ್ರಿಗೆ ಸೂಕ್ತ ಪರಿಹಾರ ಕೊಟ್ಟು ಎರಡನೇ ಪೀಕಿಗೆ ರೈತರಿಗೆ ಬೆಳಿಲಿಕ್ಕೆ ಅನುಕೂಲ ಮಾಡಿ ಕೊಟ್ರೆ ಮಾತ್ರ ಇದು ನಿಮ್ಗೆ ಒಳ್ಳೇದಾಗ್ತದೆ. ಇಲ್ಲದೇ ಇದ್ರೆ ನಿಮ್ಮನ್ನ ಮುಂದೆ ಎಂದೂ ರೈತ ವರ್ಗ ಕ್ಷಮಿಸುವುದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ನಿಮ್ಮನ್ನ ಒಂದು ಓಟ್ ಹಾಕದೆ ಮನಿ ಕಳಿಸುವಂತ ಕೆಲಸ ನಾವು ಮಾಡಬೇಕಾಗ್ತದೆ. ಈ ಸಂದರ್ಭ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ Karnataka ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಇವತ್ತಿನ ದಿವಸ ಎಲ್ಲಾ ರೈತರು ಈ ಜಿಲ್ಲಾಧಿಕಾರಿಗಳ ಕಚೇರಿಗೆ ಅಂಬೇಡ್ಕರ್ ಸರ್ಕಲ್ ದಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಈ ಬರುವ ಉದ್ದೇಶ ಇಷ್ಟೇ, ಈ ಬೆಳೆಗಳು ಮಳೆ ಸಂಪೂರ್ಣವಾಗಿ ಮಳೆ ಆದ ಕಾರಣ ಎಲ್ಲಾ ಹಾಳಾಗಿದ್ದಾವೆ. ಹಾಳಾಗಿದ್ದಕ್ಕೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ಆಮ್ಯಾಗ ಇಬ್ರು ಸಚಿವರಿದ್ದಾರೆ, ಒಟ್ಟರು ಕೂಡಿ ಮಾನ್ಯ ಮುಖ್ಯಮಂತ್ರಿಗಳು ಕಂದಾಯ ಸಚಿವರ ಮ್ಯಾಗ ಒತ್ತಡ ಹೇರಿ ಶೀಘ್ರವೇ ರೈತರಿಗೆ ಬೆಳೆ ಪರಿಹಾರ ಕೊಡ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಆಮ್ಯಾಗ ಇನ್ನೊಂದ್ ಏನಪ್ಪಾ ಅಂದ್ರೆ ಡೋಣಿ ಸುತ್ತಮುತ್ತ, ಈ ಬಿಜಾಪುರ ಜಿಲ್ಲೆಯಲ್ಲಿ ಡೋಣಿ ಸುತ್ತಮುತ್ತ ಏನ ಬಂದು ನೀರ್ ಹೊಕ್ಕಿದೆ, ಆ ನೀರ್ ಹೊಕ್ಕಿದ್ರೆ ಅಲ್ಲಿ ಬಿತ್ತಾಕ ಹೋಗಿಲ್ಲ, ಬೆಳೆನೂ ನಾಶ ಆಗಿಲ್ಲ. ಆ ಬಿತ್ತಲಾರ್ದಂಗ ಆಗೈತಿ. ಬಿತ್ತಲಾರ್ದಂಗ ಆಗಿದ್ದಕ್ಕ ಆ ಬೆಳೆ ಪರಿಹಾರ ಕೊಡ್ಬೇಕಂತ ಹೇಳಿಸಿಂದ ನಾ ಇದು ಮಾಡ್ತೀನಿ, ಆಗ್ರಹ ಮಾಡ್ತೀನಿ ಎಲ್ಲ ಸಿ ಜಿಲ್ಲೆಯ ಸಚಿವರಿಗೆ. ಆದ ಕಾರಣ ನಾನು ಹೇಳೋದು ಇಷ್ಟೇ, ಆದಷ್ಟು ಬೇಗನೆ ರೈತರಿಗೆ ಒಂದ ಪರಿಹಾರ ಕೊಡಿಸಿ ಮುಂದಿನ ಎರಡನೇ ಪೀಕಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ. ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಕೆಂಗನಾಳ್.
ಅಖಂಡ Karnataka ದ ರೈತ ಸಂಘದವರಿಗೆ ಆ, ಹೋರಾಟದಲ್ಲಿ ಇವತ್ತಿನ ಈ ಕಾರ್ಯಕ್ರಮದ ಹೋರಾಟದಲ್ಲಿ ಹೋರಾಟ ಇಲ್ಲಿವರೆಗೆ ಮಾತಾಡಿದಂತ ನಮ್ಮ ಅರವಿಂದ್ ಕುಲಕರ್ಣಿ ಅವರಿಗೂ ಹಾಗೂ ಶರಣರ ಅಧ್ಯಕ್ಷರಾದ ಅವರಿಗೂ ಕೆಂಗನಾಳ್ ಅವರಿಗೂ ನಾವು ಇಲ್ಲಿವರೆಗೆ ಮಾತಾಡಿದ್ದಾರೆ. ರೈತರಂದ್ರೆ ಎಲ್ಲಿ ಎಲ್ಲಿಗೆ ಬಂದಾರ ಅಂತಂದ್ರೆ ಇಲ್ಲಿ ಆಕಾರ ಹೊಲ ಮಾಡ್ಕೊಂಡು ಅನ್ನೋ ಅನ್ನೋ ಪರಿಸ್ಥಿತಿ ಒಳಗೆ ಬಂದಾರ. ಯಾಕಂದ್ರೆ ನಾವು ನಲ್ವತ್ತು ವರ್ಷ ಆಯ್ತು ನಾವು ಜ- ಜಮೀನು ಮಾಡಿಸ್ತಾ ಇದ್ದೇವೆ. ಒಂದ್ ವರ್ಷ ಪೀಕ್ ಬರ್ತೈತಿ, ಒಂದ್ ವರ್ಷ ಬರುದಿಲ್ಲ. ನಮ್ದು ಅರವತ್ತು ಎಕರೆ ಎಂಟತ್ತು ಲಕ್ಷ ರೂಪಾಯಿ ಸಾಲದಾಗದೇವ್ ನಾವು. ಇದು ನಾವ್ ಯಾಕೆ ಹೇಳ್ತೇವೆ ಅಂತಂದ್ರೆ ಕೂಲ್ಗಳು ಜಾಸ್ತಿ ಆಗ್ತಾವ, ಗೊಬ್ಬರಗಳು ಜಾಸ್ತಿ ಆಗ್ತಾವ. ಎಲ್ಲ ಹೇಳಿದ್ರಲ್ಲ, ಉಳ್ಳಾಗಡ್ಡಿ ಇವತ್ತು ಎಷ್ಟ ಎಷ್ಟೈತ್ರಿ, ಐದ್ನೂರು ರೂಪಾಯಿ ಒಂದ್ ಕ್ವಿಂಟಲ್ ಆಗೈತಿ. ರೈತ ಒಂದ್ ಕ್ವಿಂಟಲ್ ಉಳ್ಳಾಗಡ್ಡಿ ಒಂದ್ ಎಕರೆಗೆ ಉಳ್ಳಾಗಡ್ಡಿ ಖರ್ಚು ಮಾಡೋದು ಮೂವತ್ ಸಾವಿರ, ಇಪ್ಪತ್ತೈದರ ಮೂವತ್ ಸಾವಿರ ರೂಪಾಯಿ ಖರ್ಚು ಮಾಡ್ತಾನ. ಅದು ಬರೀ ಐದ್ನೂರು ರೂಪಾಯಿ ಒಂದ್ ಕ್ವಿಂಟಲ್ ಇವತ್ತು ಉಳ್ಳಾಗಡ್ಡಿ ಕಿಮ್ಮತ್ತು. ಅಂದ್ರೆ ರೈತಗೆ ಏನು ಬೆಳಿತಾನ ಅದು ಇಲ್ಲ. ತೊಗರಿ ನೋಡ್ತಿರಲ್ಲ, ತೊಗರಿ ನೋಡ್ರಿ, ಒಂದ್ ಎಕರೆಗೆ ಒಂದ್ ಎಂಟು ಕ್ವಿಂಟಲ್ ಮಟ್ಟ ತೊಗರಿ ಬರ್ತಾ ಸರಿಯಾಗಿ ಬಂದ್ರೆ. ಈಗ ತೊಗರಿ ಒಂದ್ ಎಕರೆಗೆ ಒಂದ್ ಕ್ವಿಂಟಲ್ ಸಹಿತ ಬರೋದಿಲ್ಲ ಆ ಪರಿಸ್ಥಿತಿ ಒಳಗದ್ರೆ. ಹತ್ತಿ ನೋಡ್ರಿ, ಹೋದ ವರ್ಷ ಏಳ್ನೂರು ಎಂಟ್ನೂರು ಎಂಟ್ನೂರು ಕ್ವಿಂಟಲ್ ಆಗಿತ್ತು ಒಂದ್ ಎಕರೆಕ. ಈ ವರ್ಷ ಒಂದ್ ಕ್ವಿಂಟಲ್ ಬರ್ತೈತಿ, ಒಂದ್ ಐವತ್ತು ಕಿಲೋ ಕೆಜಿ ಬರ್ತೈತಿ ಗೊತ್ತಿಲ್ಲ. ಅದಕ್ಕೆ ರ- ಸರ್ಕಾರದವ್ರು ಏನ್ ಮಾಡಿದ್ರು ನೋಡು, ಗುಲ್ಬರ್ಗ ಜಿಲ್ಲೆದಾಗಲೇ ಪರಿಹಾರ ಕೊಟ್ಟಿದ್ದಾರೆ, ಬೀದರ್ ಜಿಲ್ಲಾ ಪರಿಹಾರ ಕೊಟ್ಟಿದ್ದಾರೆ. ನಮ್ ಜಿಲ್ಲಾಕ್ಕೆ ಯಾಕೆ ಕೊಡ್ತಾ ಇಲ್ಲ ಅಂದ್ರೆ ಇಲ್ಲಿದ್ದಂತ ಮಂತ್ರಿಗಳು ಆಸಕ್ತಿ ತಗೊಂತಾ ಇಲ್ಲ. ಮಂತ್ರಿಗಳು ಇದ್ದಂತ ಆಸಕ್ತಿ ತಗೋಬೇಕು. ಪಾಪ ಡಿ ಸಿ ಅವ್ರು ಏನ್ ಮಾಡ್ಬೇಕು, ಅಲ್ಲಿ ಪರಿಹಾರ ಅಲ್ಲಿ ಬಂದ್ರೆ ಇವ್ರು ಹಂಚ್ತಾರ. ಅದಕ್ಕೆ ನಾವೇನ್ ವಿಚಾರ ಮಾಡ್ಬೇಕಂದ್ರೆ ಯಾರು ಮಾಡಲ್ಲ, ಇಲ್ಲಿ ಅಲ್ಲಿದ್ದಂತ ಉಸ್ತುವಾರಿ ಮಂತ್ರಿ ಆಗ್ಲಿ, ಆಮೇಲೆ ವ- ಇಲ್ಲಿ ಕಂದಾಯ ಮಂತ್ರಿ ಆಗ್ಲಿ, ಆದಷ್ಟು ಪರಿಹಾರ ಕೊಟ್ರಂತಂದ್ರೆ ಅವ್ರು ಹಂಚ್ತಾರ ಅಂತ ಹೇಳ್ಕೊಂಡು ನೀವೆಲ್ಲರೂ ಸಮೀಕ್ಷೆ ಮಾಡಿದಾರ. ನಮ್ಮ ಎಲ್ಲ ಬಂದು ಸಮೀಕ್ಷೆ ಮಾಡಿದಾರೆ, ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನ ಪರಿಹಾರ ಬಂದಿಲ್ಲ. ಆದಷ್ಟು ಹೇಳಿದ್ರಲ್ಲ, ಈಗ ಅಕಸ್ಮಾತ್ ಪರಿಹಾರ ಸಿಕ್ತಂತಂದ್ರೆ ಮುಂದಿನ ಪೀಕಿಗೆ ಅನುಕೂಲ ಆಗ್ತೈತೆ ಅಂತ ಹೇಳ್ಕೊಂಡು ಇಲ್ಲಿವರೆಗೆ.
ಇಲ್ರಿ, ಈಗ ಸಮೀಕ್ಷೆ ಮಾಡ್ಯಾರ ಅಂತೀರಿ ನೀವು, ಹೆಲಿಕಾಪ್ಟರ್ದಾಗ ಕುತ್ಕೊಂಡ್ ಸಮೀಕ್ಷೆ ಮಾಡ್ದಕ್ಕ ಯಾವ ತರ ಸಮೀಕ್ಷೆ ಆಗತ್ತ?
ಹಾ, ಅದೇ ರೀ.
ಹಾ ಹೇಳ್ರಿ. ಯಾಕೆ ಇಲ್ಲಿಂದ ಇಲ್ಲೇ ಒಂದ್ ಇಪ್ಪತ್ ಫೂಟ್ ದೂರ ನಿಂತ ಮನುಷ್ಯನೇ ಕಾಣಂಗಿಲ್ಲ.
ಹ್ಮ್
ಈಗ ಹೆಲಿಕಾಪ್ಟರ್ ಮಿನಿಮಮ್ ಐವತ್ ಫೂಟ್ ಮ್ಯಾಗ ಹಾರಾಡ್ತದ, ಐವತ್ ಫೂಟ್ ಕೆಳಗಿಂದ ಏನ್ ಕಾಣ್ತದ?
ಅದನ್ನ
ಎಲ್ಲಾರ ಒಂದ್ ಹಸಿರು ಕಾಣ್ತದಲ್ಲ.
ಅದು ಪಕ್ಕ ಎಲ್ಲ ಕಡೆ ಮಾಡಕ್ ಹೋಗಿಲ್ರಿ, ಸ್ವಲ್ಪ ಮಾಡಿದ ಇನ್ನ ಮತ್ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರ. ಅಂದ್ರೆ ತಲಾಟಿ ಬರ್ತಾರ, ಎಲ್ಲಾರು ಬರ್ತಾರೆ, ಎಲ್ಲಾರು ಬರ್ತಾರ, ಸಮೀಕ್ಷೆ ಮಾಡೋದಾಗೈತಿ, ಆದ್ರೂ ಇನ್ನ ಪರಿಹಾರ ಸಿಕ್ಕಿಲ್ಲ. ಆದಷ್ಟು ಇದು ಆದಷ್ಟು ರೈತರಿಗೆ ಈಗ ಸದ್ಯ ದೀಪಾವಳಿ ಬಂದೈತಿ, ಆದಷ್ಟು ಅವ್ರಿಗೆ ಪರಿಹಾರ ಕೊಟ್ರ ಅಂತಂದ್ರೆ ಅವ್ರಿಗೆ ಅನುಕೂಲ ಆಗ್ತಂತ ಅಂತ ಹೇಳ್ಕೊಂಡು ಇಷ್ಟೆಲ್ಲ ಹೋರಾಟ ಉದ್ದೇಶ ಅಷ್ಟೇ ಅಂದ್ರೆ ರೈತರು ಸಾಲ ಮುಕ್ತರಾಗಬೇಕು. ಈ ಸರಿ ಆಕಸ್ಮಿಕವಾಗಿ ಜನವರಿ ಫೆಬ್ರವರಿ ಒಳಗೆ ಸಾಲ ರೈತರು ಸಾಲ ಎಲ್ಲಾ ರೈತರು ಸಾಲ ಮನ್ನಾ ಮಾಡಬೇಕು. ಯಾಕಂದ್ರೆ ಇಡೀ ಆಲ್ Karnataka ದಾಗ ಮಳೆ ಆಗೈತಿ, ಎಲ್ಲಾ ರೈತರುಗಳು ಲುಕ್ಷಣದಾಗ ಅದಾರ. ಅದಕ್ಕೆ ಈ ಸರಿ ಸಾಲ ಮನ್ನಾ ಮಾಡ್ಬೇಕು. ಈ ಬಜೆಟ್ದಾಗ ಈ ಸದ್ಯ ಪರಿಹಾರ ಕೊಡ್ಬೇಕಂತ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ಸಂಗನಬಸವೇಶ್ವರ ಶ್ರೀಮಠ ಹುಣಸಾಡ್ರಿ.
ಎಲ್ಲ ರೈತ ಬಂಧುಗಳೇ, ತಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರಿಗೆ ಮನವಿಯನ್ನ ಓದಿ ಸಲ್ಲಿಸುವಂಥದ್ದು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು, Karnataka ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳು Vijayapura ಅವರ ಮುಖಾಂತರ, ಅದೇ ರೀತಿಯಾಗಿ ಕಂದಾಯ ಸಚಿವರು ಕೂಡ ಪ್ರತ್ಯೇಕ ಪತ್ರವನ್ನು ಬರೆದಿದ್ದೆವು. ವಿಷಯ ಹಾನಿಗೊಳಗಾದ ಎಲ್ಲ ಮುಂಗಾರು ಬೆಳೆಗಳಿಗೆ ಪರಿಹಾರ ಹಣ ಒದಗಿಸುವ ಕುರಿತು ಅಖಂಡ Karnataka ರೈತ ಸಂಘದ ವತಿಯಿಂದ ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸುವುದೆಂದರೆ, Vijayapura ಜಿಲ್ಲೆಯು ಮೊದಲಿನಿಂದಲೂ ಬರಗಾಲ ಜಿಲ್ಲೆ ಎಂಬ ಹಣೆಪಟ್ಟಿ ಕಟ್ಟಿಕೊಂಡಿದೆ. ಪ್ರತಿ ವರ್ಷ ಒಂದಿಲ್ಲ ಒಂದು ರೀತಿಯಿಂದ ಜಿಲ್ಲೆಯ ರೈತರು ಬರಗಾಲದ ದವಡೆಗೆ ಸಿಲುಕಿ ಸಂಕಷ್ಟ ಎದುರಿಸುತ್ತಿದ್ದಾರೆ. ಪ್ರಸ್ತುತ ವರ್ಷ ಮುಂಗಾರಿನ ಹಂಗಾಮಿನಲ್ಲಿ ಬಿಟ್ಟು ಬಿಡದೆ ಎರಡು ತಿಂಗಳವರೆಗೆ ವಿಪರೀತ ಮಳೆ ಸುರಿದು ಬಿತ್ತನೆ ಮಾಡಿದ ತೊಗರಿ, ಶೇಂಗಾ, ಈರುಳ್ಳಿ, ಹತ್ತಿ, ಮೆಕ್ಕೆಜೋಳ, ಸಜ್ಜೆ, ದಾಳಿಂಬೆ, ನಿಂಬೆ ಸೇರಿದಂತೆ ಇನ್ನುಳಿದ ಬೆಳೆಗಳು ನೀರಿನಲ್ಲಿ ನಿಂತು ಸಂಪೂರ್ಣ ಹಾಳಾಗಿವೆ. ಇದರಿಂದ ರೈತರ ಬದುಕು ಮೂರಾಬಟ್ಟಿಯಾಗಿದೆ. ಮೊದಲೇ ಬರಗಾಲದಿಂದ ತತ್ತರಿಸಿದ ರೈತರು ಸಾಲದಿಂದ ಇನ್ನೂ ಹೊರಬಂದಿಲ್ಲ. ಇಂಥದರಲ್ಲಿ ವಿಪರೀತ ಮಳೆಯಿಂದ ಎಲ್ಲ ಬೆಳೆಗಳು ಹಾಳಾಗಿದ್ದು ರೈತರಿಗೆ ಮತ್ತಿಷ್ಟು ಸಾಲದ ಹೊರೆ ಹೆಚ್ಚಾಗಿದೆ. ಮುಂದಿನ ಬದುಕು ಹೇಗೆ ಎಂಬ ಚಿಂತೆ ರೈತರನ್ನು ಕಾಡುತ್ತಿದೆ. ಇಂತಹ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಸರ್ಕಾರ ರೈತರಿಗೆ ಆಸರೆಯಾಗುವುದನ್ನು ಬಿಟ್ಟು ಅನಾವಶ್ಯಕವಾಗಿ ವಿಳಂಬ ಮಾಡುತ್ತಿದೆ. ಹೈದರಾಬಾದ್ Karnataka ವ್ಯಾಪ್ತಿಯ ಜಿಲ್ಲೆಗಳಿಗೆ ಈಗಾಗಲೇ ಪರಿಹಾರ ಬಿಡುಗಡೆ ಮಾಡಿದೆ. ಆದರೆ Vijayapura ಜಿಲ್ಲೆ ಇನ್ನೂ ಬಿಡಿಗಾಸು ಪರಿಹಾರ ಬಿಟ್ಟಿಲ್ಲ. ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, Vijayapura ಜಿಲ್ಲೆಯ ಸಚಿವರು ಸೇರಿದಂತೆ ಇನ್ನಿತರ ಸಚಿವರು ವೈಮಾನಿಕ ಸಮೀಕ್ಷೆ ನಡೆಸಿ ಹಾಳಾದ ಬೆಳೆಗಳ ಸ್ಥಿತಿಗತಿ ಕುರಿತು ಸಂಪೂರ್ಣ ಮನಕೆ ಮನವರಿಕೆ ಮಾಡಿಕೊಂಡಿದ್ದಾರೆ. ಮತ್ತೊಮ್ಮೆ ಸಮೀಕ್ಷೆ ಮಾಡಲಾಗುವುದೆಂದು ಹೇಳುತ್ತಿದ್ದಾರೆ. ಇದು ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡುತ್ತಿದ್ದು ಒಟ್ಟಾರೆ ಪರಿಹಾರ ಹಣ ಕೊಡಬಾರದೆಂಬ ಹುನ್ನಾರ ಮಾಡುತ್ತಿದೆ ಸರ್ಕಾರ. ಎರಡನೇ ಬಾರಿ ಸಮೀಕ್ಷೆಯನ್ನು ನಡೆಸುವ ಉದ್ದೇಶವಾದರೂ ಏನು? ಅಂಗೈಯಲ್ಲಿ ಆಗಿರುವ ಹುಣ್ಣನ್ನು ಕ ನೋಡಲು ಕನ್ನಡಿ ಅವಶ್ಯಕತೆ ಏನು? ಎರಡು ತಿಂಗಳಿಂದ ನಿರಂತರ ಮಳೆ ಸುರಿದು ಪ್ರತಿ ಜಮೀನುಗಳಲ್ಲಿ ನೀರು ಆವರಿಸಿದೆ. ಇದನ್ನು ಕಣ್ಣಾರೆ ಕಂಡ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಸಚಿವರಿಗೆ ಬೆಳೆಗಳು ಹಾಳಾಗಿರುವುದು ಮನವರಿಕೆ ಆಗಿಲ್ಲವೇ ಹೇಗೆ? ಬೆಳೆಗಳು ಹಾಳಾಗಿ ನೊಂದ ರೈತರಿಗೆ ಪರಿಹಾರ ನೀಡಬೇಕಾದರೆ ಸರ್ಕಾರ ಇಷ್ಟೊಂದು ಚೌಕಸಿ ಮಾಡುವುದು ಅಗತ್ಯವೇನಿದೆ? ಬೆಳೆ ಹಾಳಾಗಿರುವುದಂತೂ ನಿಜವಿದೆ, ಆದರೂ ಸರ್ಕಾರ ಪರಿಹಾರ ಕೊಡಲು ಹಿಂದೇಟು ಹಾಕುತ್ತಿದೆ. ಪ್ರತಿಯೊಂದು ವಿಷಯದಲ್ಲಿ Vijayapura ಜಿಲ್ಲೆ ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಸರ್ಕಾರ ವಂಚನೆ ಮಾಡುತ್ತಾ ಬಂದಿದೆ. ಮಲತಾಯಿ ಧೋರಣೆ ಅನುಸರಿಸುವುದನ್ನು ಬಿಟ್ಟು ಎಲ್ಲ ಬೆಳೆಗಳಿಗೂ ಸೂಕ್ತ ಪರಿಹಾರ ಕೊಡಬೇಕು. ಪ್ರತಿಯೊಂದು ಬೆಳೆಗಳಿಗೂ ಸಂಪೂರ್ಣ ಬೆಳೆಗಳು ಸಂಪೂರ್ಣ ನೀರು ನಿಂತು ಕೊಳೆತು ಹೋಗಿವೆ. ಇದರಲ್ಲಿ ಈರುಳ್ಳಿ ಬೆಳೆದ ರೈತರ ಗೋಳು ಹೇಳದ ತೆರ ಹೇಳತೀರದಾಗಿದೆ. ಉಳಿದ ಅಲ್ಪ ಸ್ವಲ್ಪ ಈರುಳ್ಳಿಯನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ ಪ್ರತಿ ಕ್ವಿಂಟಲ್ ಈರುಳ್ಳಿಗೆ ನಾಲ್ಕುನೂರರಿಂದ ಆರುನೂರು ರೂಪಾಯಿಗಳಿಗೆ ತಮ್ಮ ಮನಸ್ಸಿಗೆ ಬಂದಂತೆ ಕೇಳುತ್ತಾರೆ. ಉತ್ತಮವಾಗಿ ಈರುಳ್ಳಿ ಎಂಟುನೂರು ರೂಪಾಯಿವರೆಗೆ ಮಾರಾಟ ಆಗುತ್ತಿವೆ. ಅನಿವಾರ್ಯವಾಗಿ ರೈತರು ಈರುಳ್ಳಿ ಮಾರಾಟ ಮಾಡಿ ತಮ್ಮ ಜೇಬಿನಿಂದಲೇ ವಾಹನ ಬಾಡಿಗೆ ಕೊಟ್ಟು ಊಟಕ್ಕೂ ಕೂಡ ಹಣ ಹಣ ಉಳಿಯದ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ತೊಗರಿ ಬೆಳೆಗಳ ಪರಿಸ್ಥಿತಿಯು ಭಿನ್ನವಾಗಿಲ್ಲ. ಪ್ರತಿ ಎಕರೆಯಲ್ಲಿ ತೊಗರಿ ಬೆಳೆಯಬೇಕಾದರೆ ಜಮೀನು ಸೇರಿದಂತೆ ಜಮೀನು ಹದಗೊಳಿಸುವ ಹದಗೊಳಿಸುವುದು ಸೇರಿದಂತೆ ಬೀಜ, ಗೊಬ್ಬರ, ಕ್ರಿಮಿನಾಶಕ, ಕೂಲಿ ಕಾರ್ಮಿಕರ ಸಂಬಳ, ಸಾರಿಗೆ ವೆಚ್ಚ ಎಲ್ಲವನ್ನು ಲೆಕ್ಕ ಹಾಕಿದರೆ ಪ್ರತಿ ಎಕರೆಗೆ ಆ ಎಕರೆ ಜಮೀನನ್ನು ಹದಗೊಳಿಸಲು ಮೂವತ್ತು ಸಾವಿರ ರೂಪಾಯಿವರೆಗೆ ಖರ್ಚಾಗುತ್ತದೆ. ಈ ಕುಂಭದ್ರೋಣ ಮಳೆಯಿಂದಾಗಿ ಬಹುತೇಕ ತೊಗರಿ ಬೆಳೆ ನೀರಿನಲ್ಲಿ ನಿಂತು ಕೊಳೆತು ಹೋಗಿವೆ. ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಹತ್ತಿ ಬೆಳೆದ ರೈತರ ಪರಿಸ್ಥಿತಿಯೂ ಇದೇ ಗತಿಯಾಗಿದೆ. ಆದ್ದರಿಂದ ಸರ್ಕಾರ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರಿಗೆ ಮೋಸ ಮಾಡದೆ, ಮೂಗಿಗೆ ತಪ್ಪ ತುಪ್ಪ ಸವರುವ ಕೆಲಸ ಮಾಡದೆ ನೂರಕ್ಕೆ ನೂರಷ್ಟು ಬೆಳೆಗಳು ಹಾನಿಯಾಗಿವೆ ಎಂದು ಪರಿಗಣಿಸಿ ಶೀಘ್ರದಲ್ಲಿ ಪರಿಹಾರ ಹಣ ಬಿಡುಗಡೆಗೊಳಿಸಬೇಕೆಂದು ಅಖಂಡ Karnataka ರೈತ ಸಂಘ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸುತ್ತದೆ.